Audio Jungle.
Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕು ಉತ್ತಂಗಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಜ್ಞಾನ ಸುರಭಿ ಎಜುಕೇಶನ್ ಟ್ರಸ್ಟ್ ಉತ್ತಂಗಿ, ರೆವರೆಂಡ್ ಉತ್ತಂಗಿ ಚೆನ್ನಪ್ಪ ಹಿರಿಯ ಪ್ರಾಥಮಿಕ ಶಾಲೆ, ನಿಸರ್ಗ ಪೂರ್ವ ಪ್ರಾಥಮಿಕ ಶಾಲೆಗಳ ಶಾಲಾ ಶೈಕ್ಷಣಿಕೋತ್ಸವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದುರ್ಗಮ್ಮ ನಿಂಗಪ್ಪ ಎಸ್ ಅಧ್ಯಕ್ಷರು, ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಉತ್ತಂಗಿ ವಹಿಸಿದ್ದರು. ಇನ್ನು ಸಮಾರಂಭದ ಉದ್ಘಾಟನೆಯನ್ನು ಕೃಷ್ಣ ನಾಯಕ್ ಶಾಸಕರು, ಹೂವಿನಡಗಲಿ ವಿಧಾನಸಭಾ ಕ್ಷೇತ್ರ ಇವರು ನೆರವೇರಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಚಂದ್ರಮ್ಮ ಶಿವಾನಂದಪ್ಪ ಕುಂಟನಗೌಡರು, ಗೀತಾ ದಾನನಗೌಡ, ಬಸವರಾಜ M, KG Hanumanthappa, Mahesh Pujar, Dananagouda Kuntanagouda, A Kotappa, Mallikarjun, Raghavendra Thotanayaka G, Balaji Nayaka Hadagali, Mallappa Y, Manjunatha G, Dyamanagouda K, Kotresh Kudgi ಆಗಮಿಸಿದ್ದರು. ಸನ್ಮಾನವನ್ನು ಮರಳು ಸಿದ್ದಯ್ಯ ಎಚ್ ಎಂ, ನಿವೃತ್ತ ಹಿರಿಯ ಚಾಲಕರ ತರಬೇತಿ ಬೋಧಕ ಕೇಂದ್ರ ಮಾಲವಿ ಅವರಿಗೆ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಸಿಬ್ಬಂದಿಗಳಾದ Veeranna M, Guru Basavaraj K, Veerabhadraiah Swamy K K, Girish M, Karibasamma N C, Savitri N C, Basamma B, Vidya M N, Basavarajeshwari K, Jyothi G, Sharada M ಇದ್ದರು. ಇನ್ನು ಸಹಕಾರವನ್ನು ರೆವರೆಂಡ್ ಉತ್ತಪ್ಪ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು, ಧ್ವನಿವರ್ಧಕ ಸೇವೆ ಶಾಲಾ ಪಾಲಕ ಪೋಷಕರು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಮಂಜುನಾಥಕ್ಕೆ ಉತ್ತಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಹೂವಿನಡಗಲಿ. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಕರ್ನಾಟಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಜೀವನದಲ್ಲಿ ಅವ್ರಿಗೆ ಅಷ್ಟೇ ಅನ್ಸುತ್ತೆ, ಆಯ್ತು ಇವತ್ತು ನಮ್ಮ ಶಾಲೆಯ ಮಕ್ಕಳು ಏಳನೇ ಕ್ಲಾಸಲ್ಲಿ ಇಷ್ಟು ಪರ್ಸೆಂಟೇಜ್ ತೆಗೆದ್ರು, ಎಸ್ ಎಲ್ ಸಿಯಲ್ಲಿ ಇಷ್ಟು ಪರ್ಸೆಂಟೇಜ್ ತೆಗೆದ್ರು ಅಂತೇಳಿ ಮತ್ತು ಸೆಕೆಂಡ್ ಬ್ಯಾಚ್ ಅಲ್ಲಿ ಕಾನ್ಸಂಟ್ರೇಷನ್ ಕೊಡ್ತಾರೆ. ಆದ್ರೆ ಗುರುಗಳೇ, ತಮಗೆ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ತಾವು ನೋಡಿ ಅಂದ್ರೆ ರ್ಯಾಂಕ್ ರ್ಯಾಂಕ್ ಕೊಡ್ಸಿದ್ರಿ, ಅವ್ರು ಮುಂದೆ ಕಳ್ಸಿದ್ರಿ, ಮತ್ ತಾವು ಇನ್ನು ಎರಡನೇ ಬ್ಯಾಚಿಗೆ ಕಾನ್ಸಂಟ್ರೇಷನ್ ಕೊಟ್ರಿ. ಆದ್ರೆ ತಮ್ಮ ಕೊಡುಗೆ ಆ ಮಗುಗಷ್ಟೇ ಅಲ್ಲ, ಆ ಮಗು, ಆ ಕುಟುಂಬ, ಆ ಮನೆ, ಆ ಮನೆಗೆ ಅವಲಂಬಿತವಾದ ಎಲ್ಲ ಕುಟುಂಬದ ಮೇಲೆ ಅವರ ಆಶೀರ್ವಾದ ತಮ್ಮಲ್ಲಿರುತ್ತೆ. ತಾವು ಕಷ್ಟಪಟ್ಟು ಅವರಿಗೆ ಓದಿಸಿದ್ದಕ್ಕೆ ತಮಗೆ ಕಾಣಲ್ಲ, ತಾವು ಓದಿಸ್ತೀರಿ, ಮುಂದೆ ಕಳಿಸ್ತೀರಿ, ಆದ್ರೆ ಜೀವನ ಪೂರ್ತಿ ಜೀವನ ಪೂರ್ತಿ ತಮ್ಮ ಆಶೀರ್ವಾದ ಆ ಮಗು ಮೇಲೆ ಇರುತ್ತೆ. ಇವತ್ತು ನಾನು ಕೂಡ ತಮ್ಮ ತರ ಗುರುಗಳು, ಯಾವ ಗುರುಗಳದ್ದು ನಾನು ಕೂಡ ಒಬ್ಬ ಶಿಷ್ಯ. ಇವತ್ತು ನಾನು ಓದಿ ಇಂಜಿನಿಯರ್ ಆಗಿ ದೇಶ ವಿದೇಶಗಳಲ್ಲಿ ಹೋಗಿ ಇವತ್ತು ನಾನು ಎಂ ಎಲ್ ಎ ಆಗಿದ್ದೀನಿ ಅಂದ್ರೆ ಆ ಗುರುಗಳ ಆಶೀರ್ವಾದನೇ ಕಾರಣ. ಹಾಗಾಗಿ ಅಷ್ಟು ಮುಖ್ಯವಾಗಿ ತಾವು ಆ ಜವಾಬ್ದಾರಿಯನ್ನು ತಾವು ನಿಭಾಯಿಸ್ತಾ ಇದ್ದೀರಿ. ಹಾಗಾಗಿ ಇಲ್ಲಿ ಸೇರಿರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಪರವಾಗಿ ನಾನು ತಮಗೆ ಧನ್ಯವಾದ ಅರ್ಪಿಸ್ತಾ, ಹಾಗಾಗಿ ನಾನು ಕೂಡ ನೋಡಿ, ರೋಡ್ಗಳು, ಚರಂಡಿಗಳು, ಬೀದಿ ದೀಪಗಳು, ಕುಡಿಯೋ ನೀರುಗಳು ನಾನಷ್ಟೇ ಅಲ್ಲ, ನಮ್ಮ ಗ್ರಾಮ ಪಂಚಾಯತಿಯವರು ಮಾಡ್ತಾರೆ, ತಾಲೂಕ್ ಪಂಚಾಯತಿಯವರು ಮಾಡ್ತಾರೆ, ಜಿಲ್ಲಾ ಪಂಚಾಯತಿಯವರು ಮಾಡ್ತಾರೆ. ನನ್ನ ಜಾಗದಾಗ ಇನ್ನೊಬ್ಬ ಯಾವ ಎಂ ಎಲ್ ಎ ಇದನ್ನು ಮಾಡ್ತಾನೆ. ಇದರಲ್ಲಿ ಅಂಥದ್ದೇನು ಸಾಧನೆ ಮಾಡೋದೇನಿಲ್ಲ. ಸರ್ಕಾರದಿಂದ ರೋಡಿಗಷ್ಟೇ ಅನುದಾನ ಬರುತ್ತೆ, ಚರಂಡಿಗಷ್ಟೇ ಅನುದಾನ ಬರುತ್ತೆ, ಆಗ್ತಿರ್ತಾವೆ. ಹೆಂಗೆ ನಮ್ಮ ಪಂಚಾಯತಿಯಲ್ಲಿ fifteen finance, fourteen finance, thirteen finance ಮತ್ತೆ ನರೇಗಾದಲ್ಲಿ ಏನು ಬರುತ್ತೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಯಾರಾದರೂ ಬರ್ತಾ ಇರುತ್ತೆ. ನಾನು ರೋಡು, ಚರಂಡಿ, ಕುಡಿಯೋ ನೀರು ಇವ ನಮ್ಮ ಮಾನವನ ನಮ್ಮ ನಮ್ಮ ಸಹಜ ಜೀವನದಲ್ಲಿ ಅದು ಎಷ್ಟು ಎಸೆನ್ಷಿಯಲ್, ಅದಕ್ಕೆ ಏನ್ ಬರುತ್ತೆ ಅದನ್ನ ಮಾಡ್ತಾ ಇದ್ರೆ ಅದನ್ನ ಮಿಗಿಲಾಗಿ ಇವತ್ತು ನನ್ನ ಕ್ಷೇತ್ರ ಇವತ್ತು ಅಭಿವೃದ್ಧಿ ಆಗ್ಬೇಕಂತಂದ್ರೆ ಕ್ಷೇತ್ರದ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕು, ಹಳ್ಳಿಲಿರುವ ಮನೆಗಳು, ಆ ಮನೆಗಳು ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಮನೆಯಲ್ಲಿ ಓದ್ತಿರ್ತಾರ ಮಕ್ಕಳು, ಆ ಮಕ್ಕಳು ಇವತ್ತು ಈ ಪುಟಾಣಿ ಮಕ್ಕಳುಗಳು ಇವತ್ತು ಅಭಿವೃದ್ಧಿ ಆದ್ರೆ ನಾಳೆ ನಮ್ಮ ಉತ್ತಂಗಿ ಗ್ರಾಮ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಆ ಮಕ್ಕಳ ಭವಿಷ್ಯಕ್ಕೋಸ್ಕರ ಇವತ್ತು ದುಡ್ಡಿದ್ದವರು ಪ್ರೈವೇಟ್ ಶಾಲೆಗಳಿಗೆಲ್ಲ ಹೋಗ್ತಾರೆ, ದುಡ್ಡಿಲ್ದವರು ಅದೇ ಸರ್ಕಾರಿ ಶಾಲೆಗಳು. ಸರ್ಕಾರಿ ಶಾಲೆ ಕೂಡ ಪ್ರೈವೇಟ್ ಶಾಲೆಗಳಿಗೆ ಹೌದು ನೋಡಿ, ಈ ತರ ತಾವು ಕಡಿಮೆ ಆ ಸರ್ಕಾರಿ ಶಾಲೆಯಲ್ಲಿ ಕೂಡ ಆ ಫೆಸಿಲಿಟಿ ಅದಕ್ಕಿಂತ ಹೆಚ್ಚಿಗೆ ಮಟ್ಟದಲ್ಲಿ ಫೆಸಿಲಿಟಿ ಕೊಟ್ಟು ಇವತ್ತು ನಮ್ಮ ಊರಿನ ಮಕ್ಕಳಿಗೆ ಒಂದು ಭವಿಷ್ಯ ಒಳ್ಳೇದಾಗ್ಲಿ ಅಂತ ತಾವೆಲ್ಲ ಮಾಡ್ತಾ ಇದ್ದೀರಿ. ಹಾಗಾಗಿ ನಾನು ಕೂಡ ಶಿಕ್ಷಣಕ್ಕೆ ಏನ್ ನನಗೆ ಕೊಡಕ್ ಸಾಧ್ಯತೆ ಐತೋ ಅದನ್ನ ನಾನು ಮಿಗಿಲಾಗಿ ಕೊಡ್ತಾ ಇದ್ದೀನಿ. ಮಕ್ಕಳು ನಾಳೆ ಎಸ್ ಎಲ್ ಸಿ, ಆಮೇಲೆ P U C, P U C degree ಆ ಮಾಡೋ ಟೈಮಲ್ಲಿ ನಾಳೆ ನಮ್ಮ ಮಕ್ಕಳು ಮುಂದೆ ಹೋಗಿ ಬೆಂಗಳೂರು, ಹುಬ್ಳಿ, ಧಾರವಾಡ, ಮೈಸೂರು ಅಲ್ಲಿನ ಮಕ್ಕಳ ಕಾಂಪಿಟೇಷನ್ ಕೊಡಬೇಕು. ಹಾಗಾಗಿ ಆ ನಾಲೆಜ್ ಅವ್ರಿಗೆ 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 ಏನ್ ನಾಲೆಜ್ ಇರುತ್ತೆ ಅದಕ್ಕಿಂತ ಹೆಚ್ಚಿಗೆ ನಮ್ಮ ಮಕ್ಕಳಿಗೆ ನಾಲೆಜ್ ಇರ್ಬೇಕಂತೇಳಿ ನಾನು ಪ್ರತಿಯೊಂದು ಪ್ರೌಢಶಾಲೆಗಳಿಗೆ, ಈಗ ಎಲ್ಲ ಸರ್ಕಾರಿ ಪ್ರೌಢಶಾಲೆಗಳಿಗೆ ಕಂಪ್ಯೂಟರ್ ಇಂಗ್ಲಿಷ್ ಮತ್ತೆ ಕಂಪ್ಯೂಟರ್ ಲ್ಯಾಬ್ ಸೆಟಪ್ ಮಾಡ್ಸಾಕತ್ತೀನಿ. ನಲವತ್ ನಲವತ್ತು ಲಕ್ಷ ಹಾಕಿ ಎಷ್ಟು ಶಾಲೆಗಳು ಸೋರ್ತದಾವೆ ಅದನ್ನೆಲ್ಲ ಮೇಲೆ ಛಾವಣಿ ಮಾಡ್ಸಾಕತ್ತೀನಿ, ಪೇಂಟ್ಗಳು ಮಾಡ್ಸಾಕತ್ತೀನಿ. ಸೊ ಹಾಗಾಗಿ ನೀರು ಕುಡಿಯೋ ನೀರಿಂದಾಗಿರ್ಲಿ ಮಕ್ಕಳಿಗೆ ನಾನು ಬಂದಿದ ತಕ್ಷಣ ಇಲ್ಲಿ ಎಂ ಎಲ್ ಆಗಿದ್ದು ಅದಕ್ಕಿಂತ ಮುಂಚೆ.
ತಪಸ್ಸು ಪ್ರತಿಭಾವಂತನ ಬೆಳವಣಿಗೆ ನಿಧಾನ, ಆದರೆ ನಿರಂತರ ಎಂಬ ಮುನ್ನುಡಿಯಂತೆ ಮಕ್ಕಳ ವಿದ್ಯಾಭ್ಯಾಸದ ಬೆಳವಣಿಗೆಯನ್ನು ಪರೀಕ್ಷಿಸಲು ಎರಡನೇ ಕಿರು ಪರೀಕ್ಷೆ ಹಾಗೂ ಮೊದಲನೇ ಸೆಮಿಸ್ಟರ್ ಪರೀಕ್ಷೆಗಳನ್ನು ನಡೆಸಲಾಯಿತು. ನಂತರದಲ್ಲಿ ಶಿಕ್ಷಕರು ಸಹ ಮೌಲ್ಯಮಾಪನ ಮಾಡುವುದರ ಮೂಲಕ ಫಲಿತಾಂಶವನ್ನು ದಾಖಲಿಸಿ ಮಕ್ಕಳ ಪ್ರಗತಿಯನ್ನು ಎತ್ತಿ ಹಿಡಿಯಲಾಯಿತು. ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವವನ್ನು ಕನ್ನಡ ನಾಡಿನ ಹಿರಿಮೆ, ಭಾಷೆ, ಕಲೆ, ಸಂಸ್ಕೃತಿ, ಕಲೆ, ಸಾಹಿತ್ಯ, ವರ್ಣನೆ, ವಾಸ್ತುಶಿಲ್ಪಕ್ಕೆ ಕವಿಗಳು, ಸಾಹಿತಿಗಳು ನೀಡಿದ ಕೊಡುಗೆ, ಸಾಧನೆಗಳನ್ನು ತಿಳಿಸುತ್ತಾ ಅದ್ದೂರಿಯಾಗಿ ಆಚರಿಸಲಾಯಿತು. No one can decide about result before entering into the field. Fear of failure keeps many people away from the race.